ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಸೊ ನೆನ್ನೆ ವಿಡಿಯೋದಲ್ಲಿ ನೋಡಿದ್ರಿ, ಗಾಡಿ ತಳ್ಕೊಂಡು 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 ಹಂಗೆ ಹಿಂಗೆ ಮಾಡಿ ಗ್ಯಾರೇಜ್ ಹತ್ರ ಬಂದು ಬಿಟ್ಟಿದ್ದೆ. ಸೊ ಈಗ ಅದಕ್ಕೆ ಕಾಯಿಲ್ ತರಿಸ್ತಾ ಇದ್ದೀನಿ, ಮ್ಯಾಗ್ನೆಟಿಕ್ ಕಾಯಿಲು ಮೊನ್ನೆನೇ ಆರ್ಡ್ರ್ ಮಾಡಿದ್ದೆ. ಸೊ ಈಗ ಬಂದಿದೆ ಇಲ್ಲ ಇನ್ನೂ ಗೊತ್ತಿಲ್ಲ, ಸೊ ಹೋಗಿ ನೋಡಬೇಕು. ಹಾಗೆ ಸ್ವಲ್ಪ ಆರ್ ಟಿ ಆರ್ಗೂ ಸ್ವಲ್ಪ ಪ್ರಾಬ್ಲಮ್ ಇದೆ. ಏನಂತಂದರೆ ಇದು ಸ್ಪೀಡೋಮೀಟ್ರ್ ವರ್ಕ್ ಆಗ್ತಾಯಿಲ್ಲ. ಮೊನ್ನೆ ತಾನೇ ಇಂಜಿನೆಲ್ಲ ಮಾಡಿಸಿದ್ದೀನಿ, ಇಂಜಿನೆಲ್ಲ ಸ್ಮೂತಾಗಿದೆ, ರನ್ನಿಂಗಲ್ಲಿದೆ. ಈಗ ಇದಕ್ಕೆ ಟಯರ್ ಹಾಕ್ಸ್ಬೇಕು. ಸೊ ಇದಕ್ಕೂ ಹಿಂದೆ ಮುಂದೆ ಎರಡೂ ಟಯರ್ ಹಾಕ್ಸ್ಬೇಕು, ಎಂಟಾರ್ಕಿಗೆ ಹಿಂದೆ ಟಯರ್ ಹಾಕ್ಸ್ಬೇಕು, ಡಾಮಿನಾರ್ ಹಿಂದೆ ಮುಂದೆ ಎರಡೂ ಹಾಕ್ಸ್ಬೇಕು ಟಯರು. ಮತ್ತು ತಿರ್ಗಾ ಇನ್ನೊಂದು ಆರ್ ಟಿ ಆರ್ ಇದೆ, ಅದಕ್ಕೆ ಮೊನ್ನೆ ತಾನೇ ಬ್ಯಾಕ್ ಟಯರ್ ಒಂದು ಹಾಕ್ಸಿದ್ದೀನಿ. ಸೊ ಇಷ್ಟು ಟಯರ್, ಈಗ ಟಯರು ಟಯರ್ ಚೇಂಜ್ ಮಾಡೋ ಸರದಿಗಳು ಈಗ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ ಇವಾಗ. ಇದಕ್ಕಾದರೆ ಒಂದು ಹಿಂದೆದು ಮೂರು ಸಾವಿರ, ಮುಂದೆದೊಂದು ಒಂದೂವರೆ ಸಾವಿರ, ಎರಡು ಸಾವಿರದಲ್ಲಿ ಮುಗ್ದೋಗುತ್ತೆ, ಐದು ಸಾವಿರದಲ್ಲಿ ಇದು ಮುಗ್ದೋಗುತ್ತೆ. ಎಂಟಾರ್ಕ್ದು ಒಂದು ಒಂದೂವರೆ ಎರಡು ಸಾವಿರ ಅದೊಂದು ಆಯಿತು. ಇನ್ನು ಡಾಮಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಯಾಕಂದರೆ ಅದು ಒಂದು ಹತ್ತರಿಂದ ಹದಿನೈದುವರೆಗೂ ಆಗ್ಬೋದು. ಆಮೇಲೆ ಇನ್ನೊಂದು ಆರ್ ಟಿ ಆರ್ಗೆ ಅದು ಹಿಂದರದು ಟೈರ್ ಎಮ್ ಆರ್ ಎಫ್ ಹಾಕ್ಸಿದ್ದೆ, ಅದು ಮೂರು ಸಾವಿರದ ನೂರು ರೂಪಾಯಿನ ಆಗಿತ್ತು. ಸೊ ಈಗ ಇದೇ ಈ ಗಾಡಿಗೂ ಈ ಆರ್ ಟಿ ಆರ್ಗೂ ಅದೇ ಟೈರ್ ಹಾಕ್ಸ್ತಾ ಇದ್ದೀನಿ. ಹಿಂದೆಗಡೆ ಎಮ್ ಆರ್ ಎಫು, ಮುಂದೆಗಡೆನೂ ಎಮ್ ಆರ್ ಎಫ್ ನೋಡ್ತೀನಿ, ಅಥವಾ ಸಿ ಏಟು. ನಾನು ಯೂಸ್ ಮುಂಚೆ ಸಿ ಏಟ್ ಯೂಸ್ ಮಾಡ್ತಾಯಿದ್ದೆ ಇದಕ್ಕೆ. ಈಗ ನೋಡೋಣ ಯಾವುದು ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ ಅದು ಇಸ್ಕೊತೀನಿ. ಯಾಕಂದರೆ ಇದು ಬರೀ ಸಿಟಿಲಿ ಓಡಾಡೋದ್ರಿಂದ ಸೊ ಟಾರ್ಮ್ಯಾಕೆ ಜಾಸ್ತಿ. ಮುಂಚೆ ಆದರೆ ಇದಕ್ಕೆ ಆಫ್ ರೋಡಿಂಗ್ ಎಲ್ಲ ತೊಗೊಂಡೋಗ್ತಾ ಇದ್ದೆ, ಇದನ್ನೇ ಲಾಂಗ್ ಟೂರಿಂಗ್ ಎಲ್ಲ ಇದರಲ್ಲೇ ಮಾಡ್ತಾಯಿದ್ದೆ. ಸೊ ಆವಾಗ ನಾನು ಡ್ಯೂಯಲ್ ಪರ್ಪಸ್ ಟಯರ್ಸ್ ಹಾಕ್ಸಿದ್ದೆ. ಈಗೇನು ಅವಶ್ಯಕತೆ ಇಲ್ಲ, ಈಗ ರಾಧೆ ಇದೆ. ಸೊ ಅದಕ್ಕೆ ರುಕ್ಮಿಣಿಗೆ ಬರೇ ಏನು ಸ್ಟ್ರೀಟ್ ಟೈರ್ಸ್ ಹಾಕ್ಸ್ಬಿಟ್ಟು ಆರಾಮಾಗಿ ಸಿಟಿಲಿ ಓಡಾಡ್ಸ್ಕೊಂಡು ಇರ್ತೀನಿ. ಸೊ ಬನ್ನಿ ನೋಡೋಣ ಕಾಯಿಲ್ ಏನಾದರೂ ಬಂದಿದೆಯಾ ಅಂತ. ಬಂದಿದ್ದರೆ ರೆಡಿ ಮಾಡಿಸ್ಕೊಂಡು ಗಾಡಿ ತರಬೇಕು. ಸೊ ಇವಾಗ ಒಂದು ಕಾಯಿಲೊಂದು ಆ್ಯಕ್ಚುಲಿ ಮೊನ್ನೆ ರೆಕ್ಟಿಫೈರು ಚ ಚೆಕ್ ಮಾಡಿದ್ರೆ ಹೊಸದು ತಂದು ರೆಕ್ಟಿಫೈರ್ದು ಪ್ರಾಬ್ಲಮ್ ಇಲ್ಲ, ಇದು ಏನು ಬ್ಯಾಟ್ರಿದು ಪ್ರಾಬ್ಲಮ್ ಇಲ್ಲ, ಸೊ ಕಾಯಿಲ್ದೇ ಪ್ರಾಬ್ಲಮ್ ಇರೋದು ಅಂತ ಗೊತ್ತಾಯಿತು. ಸೊ ಅದಕ್ಕೆ ಇವಾಗ ಕಾಯಿಲ್ನ ಚೇಂಜ್ ಮಾಡಿಸ್ತಾ ಇದ್ದೀನಿ. ಮತ್ತು ಮೊನ್ನೆ ಕಮೆಂಟ್ಗಳು ಅಷ್ಟೇ ಹಂಗೆ ಬಂದಿತ್ತು ನನ್ನ ವೀಡಿಯೋಗೆ. ಸೊ ಎಲ್ಲರೂ ತುಂಬ ಜನ ಬಜಾಜಲ್ಲಿ ಸ್ವಲ್ಪ ಕಾಯಿಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲಿ ನಮ್ಮ ರಿಯಾಜು ಮತ್ತು ಜವಾಹರ್ ಭಾಯ್ ಹೇಳ್ತಾಯಿದ್ರು, ಇದರಲ್ಲಿ ಏನು ಕೆ ಟಿ ಎಮ್ ಮತ್ತು ಬ ಇದು ಬಜಾಜ್ ಡಾಮಿನಾರಲ್ಲಿ ಅದೇ ಇಶ್ಯೂಸ್ ಜಾಸ್ತಿ ಬರ್ತಾ ಇರೋದು. ಬಜಾಜಲ್ಲಿ ಮತ್ತು ಕೆ ಟಿ ಎಮ್ಮಲ್ಲಿ ಮ್ಯಾಗ್ನೆಟ್ ಕ ಇದು ಮ್ಯಾಗ್ನೆಟಿಕ್ ಕಾಯಿಲ್ ಏನಿದೆ ಪವರ್ ಜನ್ರೇಟ್ ಮಾಡುತ್ತಲ್ಲ, ಸೊ ಇದು ಬ್ಯಾಟ್ರಿಗೆ, ಸೊ ಅದೇ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇರೋದು ಅಂತ ಹೇಳಿದ್ರು. ಆಮೇಲೆ ತುಂಬ ಜನ ಅಮೆರಾನ್ ಹಾಕಿದಾಗೂ ಹಂಗೆ ಆಗಿತ್ತು ಅಂತ ಹೇಳಿದ್ರು. ಯಾಕಂದರೆ ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಅಮೆರಾನ್ ಬ್ಯಾಟ್ರಿ ಹಾಕಿದಾಗ ಅವ್ರದ್ದು ಕೂಡ ರೆಕ್ಟಿಫೈರು ಅಥವಾ ರೆಗ್ಯುಲೇಟ್ರು ಹೋಗಿದೆ ಅಂತ ಕಮೆಂಟ್ ಹಾಕಿದ್ರು. ಸೊ ನೋಡೋಣ, ನಾನು ಅಮೆರಾನ್ಗೆ ಬ ಮೇಲ್ ಹಾಕ್ತೀನಿ, ಈ ಥರ ಇಶ್ಯೂಸ್ ಇದೆ ಚೆಕ್ ಮಾಡಿ ಅಂತ. ರಿಪ್ಲೈ ಏನು ಬರುತ್ತೆ ಅಂತ ಬ ಮುಂದೆ ಬರೋ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಸೊ ಬನ್ನಿ ಇವಾಗ ಸೀದಾ ರಿಯಾಜ್ ಗ್ಯಾರೇಜ್ಗೆ ಹೋಗಿ ಫಸ್ಟು ನಮ್ಮ ರಾಧೆ ರೆಡಿ ಆಗಿದ್ರೆ ತೊಗೊಂಡು ಬಂದ್ಬಿಡೋಣ. ತುಂಬ ದಿನದಿಂದ ಬರೇ ಗ್ಯಾರೇಜು ಗ್ಯಾರೇಜು ಗ್ಯಾರೇಜೇ ಆಯಿತು. ಆಗಲೇ ಎರಡು ತಿಂಗಳಿಂದ ಬರೇ ಇದೇ ಆಯಿತು. ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಮಾಡಿಸ್ತಾ ಇದ್ದೀನಲ್ಲ, ಸೊ ಅದರಿಂದ ಓಡಾಡ್ತಾ ಇದ್ದೀನಿ ಗ್ಯಾರೇಜ್ ಕಡೆಗೆ. ಸೊ ಇನ್ನೂ ಅದಕ್ಕೆ ಬ್ಯಾಶ್ ಪ್ಲೇಟ್ ಹಾಕ್ಸ್ಬೇಕು, ಟಯರ್ ಹಾಕ್ಸ್ಬೇಕು, ಫ್ಯೂಲ್ ಎಕ್ಸ್ ಹಾಕ್ಸ್ಬೇಕು, ಇನ್ನೂ ಏನೇನೋ ಇದೆ, ನೋಡ್ತೀರಾ ಮುಂದೆ ವಿಡಿಯೋಗಳಲ್ಲಿ. ಸೊ ಇಷ್ಟೆಲ್ಲ ಮಾಡಿಸ್ತಾವನೆ, ಎಲ್ಲೋ ರೈಡ್ ಹೋಯ್ತಲ್ಲ ಅಂತ ತುಂಬ ಜನ ಅನ್ಕೋಬೋದು. ಇಲ್ಲ, ಇಷ್ಟೆಲ್ಲ ಮಾಡಿಸ್ತಾ ಇರೋದೇ ಒಂದು ದೊಡ್ಡ ರೈಡ್ಗೆ. ಸೊ ಅದಕ್ಕೆ ಮಾಡಿಸಿಟ್ಕೊಳ್ಳೋಣ ಹೀಗೆ ಅಂತ. ಸೊ ರೈಡ್ ಯಾವಾಗಾದರೂ ಸ್ಟಾರ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಮಾಡಿ ಎಲ್ಲ ನೀಟಾಗಿ ಗಾಡಿನ ರೆಡಿಯಾಗಿ ಇಟ್ಕೊಂಡಿದ್ರೆ ಪಟ್ ಅಂತ ರೈಡ್ಗೆ ಹೋಗ್ಬೋದು.
ಸೊ ಕಾಯಿಲ್ ಬಂತು ನೋಡಿ, ಇದೆ ಮ್ಯಾಗ್ನೆಟಿಕ್ ಕಾಯಿಲ್. ಇದರಿಂದನೇ ಬ್ಯಾಟ್ರಿಗೆ ಪವರು ರೀಜನ್ರೇಟ್ ಆಗೋದು. ಸೊ ಇದು ಹೋಗಿದೆ ಅಂತ ಅದು ತರಿಸಿದ್ದೀನಿ ಈಗ. ಇದು ಬಂದ್ಬಿಟ್ಟು ನಿಮಗೆ ಸಾವಿರದ ಆರುನೂರ ಅರವತ್ತೊಂದು ಎಮ್ ಆರ್ ಪಿ ಇದೆ. So genuine accessories from Bajaj. Okay, ಈಗ ಹಳೇದು ತೆಗೆದ್ಬಿಟ್ಟು ಹೊಸದು ಹಾಕಿ ಟ್ರೈ ಮಾಡೋಣ. ಇದು ಯೂಶಲಿ ಐವತ್ತು ಸಾವಿರ ಕಿಲೋಮೀಟ್ರ್ ಆದಮೇಲೆ ಒಂದು ಸ್ವಲ್ಪ ವೇರ್ ಆ್ಯಂಡ್ ಟೇರ್ ಆಗುತ್ತಂತೆ. ಸೊ ನೋಡೋಣ ಏನಾಗಿದೆ, ಹಳೇದು ತೆಗೆದ್ರೆ ಗೊತ್ತಾಗುತ್ತೆ. ಓಕೆ, ಸೊ ನೋಡಿ ಇದೆ ಕಾಯಿಲು. ಸೊ ಸ್ವಲ್ಪ ಸುಟ್ಟು ವಾಸನೆ ಬರ್ತಾ ಇದೆ. ಸೊ ಇದೇ ಹೋಗಿರುತ್ತೆ ಯೂಶಲಿ. ಓಕೆ, ಸೊ ಈಗ ಕಾಯಿಲ್ ತರಿಸಿದ್ದೀನಿ, ಚೇಂಜ್ ಮಾಡಿದ್ರೆ ಮುಗೀತು. ಹಬ್ಬ ಬಂತ ಆಚೆ ಏನಾಗುತ್ತೆ?
कहाँ दिखाओ मैग्नेट कर दिया।
ಓಕೆ, ಸೊ ಹೊಸ ಕಾಯಿಲು ಇವಾಗ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ತಳಪ್ಪ ನೋಡಿ, ಇದು ಇದು ಮ್ಯಾಗ್ನೆಟು.
ಇದು ತಿರುಗ್ತಾ ಇದ್ರೆ ಇದಕ್ಕೆ ಪವರ್ ಜನರೇಟ್ ಆಗ್ತಾ ಇರುತ್ತೆ. ಇಲ್ಲಿಂದ ನಿಮಗೆ ಇಲ್ಲಿ ಬರುತ್ತೆ. ಎಲ್ಲ ಎಲ್ಲ ಅದು ಇದು
ಅದು ಇನ್ನೂ ಫಿಟ್ ಮಾಡಿಲ್ಲ. ಜನರ ಏನೋ ಇದು
ರೆಗ್ಯುಲೇಟರ್.
ರೆಗ್ಯುಲೇಟ್ರು. ಸೊ ಅಲ್ಲಿಂದ ಇಂಟರ್ನ್ ಬ್ಯಾಟ್ರಿಗೆ ಹೋಗುತ್ತೆ.
ಸೊ ಕಾಯಿಲೆಲ್ಲ ಚೇಂಜ್ ಮಾಡಾಯಿತು. ಈಗ ಕರೆಕ್ಟಾಗಿ ಪವರ್ ಸರ್ಕ್ಯುಲೇಷನ್ ಬರ್ತಾ ಇದೆ. ಲೋ ಫ್ಯೂಲ್ ಲೆವೆಲ್ ಅಂತ ತೋರಿಸ್ತಾ ಇದೆ, ಬ್ಲಿಂಕ್ ಆಗ್ತಾನೆ ಐತೆ ಅವಾಗಿಂದ. ನಿನ್ನೆ ಮೊನ್ನೆ ಓಡಿಸ್ಕೊಂಬಂದಲ್ಲ, ಹೆವಿ ರೆವ್ ಮಾಡ್ತಾಯಿದ್ದೆ, ಫುಲ್ಲು ಪೆಟ್ರೋಲೆಲ್ಲ ಖಾಲಿ ಆಗ್ಬಿಟ್ಟೈತೆ. ಸೊ ಅಂತೂ ಇಂತೂ ಸರಿ ಹೋಯಿತು. ಸಾವಿರದ ಆರುನೂರು ರೂಪಾಯಿ ಆಯಿತು, ಪ್ಲಸ್ ಪೋರ್ಟ್ರ್ ಚಾರ್ಜಸ್ಸು ಒಂದು ಇನ್ನೂರ ಎಪ್ಪತ್ತು ರೂಪಾಯಿ. ಸೊ ಎರಡೆಲ್ಲ ಸೇರಿ ಸಾವಿರದ ಒಂಬೈನೂರು ರೂಪಾಯಿ ಆಯಿತು. ಆಮೇಲೆ ಒಂದು ಬೀಡಿಂಗು, ಸೊ ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಅಂತೂ ಇಂತೂ ರೆಡಿ ಆಯಿತು. ಇನ್ನು ನನಗೆ ಗೊತ್ತಿರೋಂಗೆ ಇನ್ನು ಯಾವುದು ಬೇರೆ ಯಾವುದು ಮೇಜರ್ ಪಾರ್ಟ್ಸ್ ಚೇಂಜ್ ಇಲ್ಲ. ಟಯರ್ ಒಂದು ಹಾಕ್ಸ್ಬೇಕಷ್ಟೇ. ಮೋಸ್ಟ್ ಮೋಸ್ಟ್ಲಿ ನಾಳೆ ಅಷ್ಟೊತ್ತಿಗೆ ಹಾಕ್ಸ್ಬಿಡ್ತೀನಿ ಟಯರು. ಅದೇ ಎಮ್ ಆರ್ ಎಫು, ಕಾಂಟಿನೆಂಟಲ್ಲು ಮತ್ತು ಸಿ ಎಟ್ ಮೂರಲ್ಲಿ ನೋಡ್ತಾ ಇದ್ದೀನಿ. ನೋಡೋಣ ಈ ಮೂರಲ್ಲಿ ಯಾವುದು ನನಗೆ ಬಜೆಟಿಗೆ ಅನುಕೂಲ ಆಗುತ್ತೋ ನೋಡೋಣ. ನೋಡಿಬಿಟ್ಟು ಸ್ವಲ್ಪ ಆಲ್ಟರಿಂದೇ ಟಯರ್ಸ್ ಹಾಕ್ಸೋಣ. ಯಾಕಂದ್ರೆ ನಾನು ಯೂಶ್ವಲಿ ಅದೇ ಹಾಕ್ಸೋದು. ಅಲ್ಲ ಅಲ್ಲಿ ಇಲ್ಲಿ ಕೆಲವೊಂದು ಟ್ರೈಲ್ಸು ಅಥವಾ ಮೈಲ್ಡ್ ಆಫ್ ರೋಡ್ಸ್ ಮಾಡ್ತಾಯಿರ್ತೀನಿ. ಸೊ ಸ್ವಲ್ಪ ರೋಡ್ ಟೈರ್ಸ್ ಇದ್ದರೆ ಸ್ವಲ್ಪ ಜಾಸ್ತಿ ಸ್ಕಿಡ್ ಆಗೋದು ಜಾಸ್ತಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಲ್ಟಿಪರ್ಪಸ್ ಹಾಕ್ಸ್ಬಿಡ್ತೀನಿ.
ಹಾಂ, ಅಂತೂ ಇಂತೂ ಮುಗೀತಪ್ಪ ಸದ್ಯಕ್ಕೆ. ನೆನ್ನೆ ಅಂತೂ ಎವ್ವಿ ಎವ್ವಿ ತೊಳ್ಕೊಂಬಂದಿದ್ದಾಯಿತು. So R T R two ಹಂಡ್ರೆಡ್ನು ಬಿಟ್ಟು ಬಂದಿದ್ದೀನಿ, ಅದು ನಾಳೆ ರೆಡಿ ಮಾಡಿಕೊಡ್ತಾರೆ. ಅದಕ್ಕೂ ಟೈರ್ ಹಾಕ್ಸ್ಬೇಕು. ಟೈರ್ ತರಿಸಿದ್ದೆ, ಬಟ್ ಹಿಂದೆಗಡೆದವರು ಒನ್ ಟೆನ್ ಸೆಕ್ಷನ್ ಕಳಿಸ್ಬಿಟ್ಟಿದ್ದಾರೆ. ಹಿಂದೆಗಡೆ ಆ್ಯಕ್ಚುಲಿ ಒನ್ ಟ್ವೆಂಟಿ ಅಥವಾ ಒನ್ ತರ್ಟಿ ಹಾಕ್ಸೋದು ನಾನು. ಸೊ ಅದಕ್ಕೆ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಎಲ್ಲ ರೆಡಿ ಮಾಡಿಸ್ಬಿಟ್ಟು ನಾಳೆ ಮತ್ತೆ ಹೋಗಿ ಟೈರೆಲ್ಲ ಹಾಕ್ಸಿ ಅದಕ್ಕೂ ರೆಡಿ ಮಾಡಿಸ್ಕೊಂಡು ತರಬೇಕು. ಈಗ ಸದ್ಯಕ್ಕೆ ಎಲ್ಲೋ ಹೋಗ್ಬೇಕಾಗಿತ್ತು, ಅದಕ್ಕೆ ಹೊರಟ್ಬಿಟ್ಟ. ಇಲ್ಲ ಅಂತಂದಿದ್ರೆ ಅದನ್ನು ಇವತ್ತೇ ರೆಡಿ ಮಾಡಿಸ್ಬಿಡ್ತಾ ಇದ್ದೆ. ಓಕೆ, ಸೊ ಈ ವಿಡಿಯೋದಲ್ಲಿ ಅಷ್ಟೇ. ನೋಡಿದ್ರಲ್ಲ, ಕಾಯಿಲು ಹೋಗಿದೆ, ಅದು ಬರ್ನ್ ಆಗಿಬಿಟ್ಟಿದೆ ಕಾಯಿಲು. ಸೊ ಕಾಯಿಲು ಬರ್ನ್ ಆಗಿದೆ ಆ್ಯಕ್ಚುಲಿ. ಏನಕ್ಕೆ ಅಂತಂದರೆ ಲಾಸ್ಟ್ ಒಂದು ಟೂ ವೀಕ್ಸ್ ತ್ರೀ ವೀಕ್ಸಿಂದ ಈ ಥ್ರಾಟಲ್ ಬಾಡಿ ಕ್ಲೀನಿಂಗು ಅದು ಇದು ಮಾಡಿಸೋವಾಗೆಲ್ಲ ಸ್ವಲ್ಪ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಇದಾಗ್ತಾಯಿತ್ತಲ್ಲ, ಮೋಸ್ಟ್ಲಿ ಅದರಿಂದ ಏನೋ ಪ್ರಾಬ್ಲಮ್ ಆಗಿರ್ಬೋದೇನೋ ಅಂತ ಅಂದ್ಕೊತೀನಿ. ಬಟ್ ಸುಟ್ಟೋಗಿತ್ತು, ವಾಸನೆ ಬೇರೆ ಬರ್ತಾಯಿತ್ತು. ಸರಿ ಆಯಿತು ಅಂದ್ಬಿಟ್ಟು ಹೆಂಗೋ ಸದ್ಯಕ್ಕೆ ಗೊತ್ತಾಯ್ತಲ್ಲ ಏನು ಪ್ರಾಬ್ಲಮ್ಮು ಅಂತ ಈಗ ಚೇಂಜ್ ಮಾಡಿಸಿದ್ದೀನಿ. ನೋಡೋಣ, ಸದ್ಯಕ್ಕೆ ಇನ್ಯಾವುದು ಬೇರೆ ಇಲ್ಲ ಅಂದ್ಕೊತೀನಿ. ಬಜಾಜಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದರೆ ಪಾರ್ಟ್ಸ್ಗಳು ಬೇಗ ಸಿಗುತ್ತೆ, ಮತ್ತು ಸ್ವಲ್ಪ ಕಮ್ಮಿಗೂ ಸಿಗುತ್ತೆ, ಹೆವಿ ಅನಿಸಲ್ಲ. ಸೊ ಅದರಿಂದ ಒಂದು ಖುಷಿ. ಇನ್ನೊಂದು ಯೂಶ್ವಲಿ ಇಷ್ಟು ಬೇಗ ವೇರೌಟ್ ಆಗಲ್ಲ ಕಾಯಿಲೆಲ್ಲ, ಬಟ್ ಗೊತ್ತಿಲ್ಲ ಏನಕ್ಕಾಯಿತು ಅಂತಂತ. ಸೊ ಮೋಸ್ಟ್ಲಿ ನಮ್ಮ ರೈಡಿಂಗ್ ಸ್ಟೈಲಿಂದನೇ ಏನೋ ಹಾಳಾಗ್ತಾ ಇದೆಯೇನೋ ಗೊತ್ತಿಲ್ಲ. ಸೊ ಯೂಶ್ವಲಿ ಕಾಯಿಲೆಲ್ಲ ಅಷ್ಟು ಸುಲಭ ಹೋಗಲ್ಲ. ಹೆಂಗೋ ಸದ್ಯಕ್ಕೆ ಬಜಾಜ್ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಪಾರ್ಟ್ಸ್ ಸಿಕ್ತು, ಹೆಂಗೋ ರೆಡಿ ಮಾಡಿಸ್ಕೊಂಡೋಗಿ ಈಸಿ ಆಗುತ್ತೆ. ಇಲ್ಲಾಂದರೆ ಕೆಲವೊಂದು ಗಾಡಿಗಳು ತುಂಬ ಕಷ್ಟ ಪಾ ಕೆಲವೊಂದು ಬ್ರ್ಯಾಂಡ್ಗಳ್ದು ಪಾರ್ಟ್ಸ್ ಎಲ್ಲ ಸಿಗೋಕ್ಕೆ. ಓಕೆ, ಸೊ ಅಮೆರಾನ್ ಬ್ಯಾಟ್ರಿನೂ ಹಂಗೆ ಇದೆ, ಕರೆಕ್ಟಾಗಿದೆ, ಅದೇ ಹಾಕ್ಸಿದ್ದೀನಿ. ಆಮೇಲೆ ಈ ರೆಕ್ಟಿಫೈಯರ್ ಅಥವಾ ರೆಗ್ಯುಲೇಟರ್ ಏನಂತಾರೆ ಅದು ಕೂಡ ಹಳೇದೇ ಇದೆ, ಕಾಯಿಲ್ ಮಾತ್ರ ಒಂದು ಹೊಸದು ಹಾಕ್ಸಿರೋದು. ಸೊ ನೆಕ್ಸ್ಟ್ ರೈಡ್ಗಳಿಗೆ ಗೊತ್ತಾಗುತ್ತೆ, ದೊಡ್ಡ ದೊಡ್ಡ ರೈಡ್ಗಳಿಗೆಲ್ಲ ಯಾವ್ಯಾವ ಪಾರ್ಟ್ಸ್ಗಳು ತೊಗೊಂಡೋಗ್ಬೇಕು ಅಂತ. ಸಿ ಪಾರ್ಟ್ಸ್ಗಳಿತ್ತು ಅಂತಂದರೆ ಮೆಕ್ಯಾನಿಕ್ಸ್ ಏನೋ ಸಿಕ್ಬಿಡ್ತಾರೆ ನಿಮಗೆ, ಟೆಕ್ನಿಷಿಯನ್ಸ್ಗಳೆಲ್ಲ. ಬಟ್ ಏನಂದರೆ ಪಾರ್ಟ್ಸ್ಗಳು ಸಿಗೋದು ಕಷ್ಟ ಎಲ್ಲ. ನಾವು ದೂರ ದೂರ ಲಾಂಗ್ ರೈಡ್ಗೆ ಹೋದಾಗ ಮತ್ತು ಎಸ್ಪೆಷಲಿ ಇಂಟರ್ನ್ಯಾಷನಲ್ ರೈಡ್ಸ್ಗೆ ಹೋದಾಗೆಲ್ಲ ಈ ಥರ ಪಾರ್ಟ್ಸ್ಗಳನ್ನ ತೊಗೊಂಡೋಗೋದು ಒಳ್ಳೆಯದು. ಸೊ ಈಗ ನನಗೆ ಗೊತ್ತಾಯಿತು ಯಾವ್ಯಾವ ಪಾರ್ಟ್ಸ್ ತೊಗೊಂಡೋಗ್ಬೇಕು ಅಂತಂತ. ಒಂದು ಕಾಯಿಲು ತೊಗೊಂಡೋಗ್ಬೋದು, ರೆಕ್ಟಿಫೈಯರ್ ಒಂದು, ಆಮೇಲೆ ಏರ್ ಫಿಲ್ಟ್ರುಗಳು, ಆಮೇಲೆ ಇದಕ್ಕೆ ಸ್ಪಾರ್ಕ್ ಪ್ಲಗ್ಗು. ಸೊ ಒಂದೊಂದೇ ಐಟಮ್ಸ್ಗಳು ಜ್ಞಾಪನ ಮಾಡ್ಕೊಂಡು ಜ್ಞಾಪನ ಮಾಡ್ಕೊಂಡು ಬರೆದಿಟ್ಕೊತೀನಿ ನಾನು. ಸೊ ಬರೆದಿಟ್ಕೊಂಡು ನೆಕ್ಸ್ಟ್ ಯಾವ್ದಾನ ರೈಡ್ ಹೋಗೋವಾಗ ಅದ್ರ ಲಿಸ್ಟು ನೋಡ್ಬಿಟ್ಟು ಎಲ್ಲ ತಂದು ಒಂದೊಂದು ಸೆಟ್ ಇಟ್ಕೊಂಡ್ಬಿಡ್ತೀನಿ. ಸೊ ನೆಕ್ಸ್ಟ್ ಯಾವ್ದಾನ ರೈಡ್ಗೆ ಹೋದಾಗ ಈಸಿ ಆಗುತ್ತೆ, ಇನ್ ಕೇಸ್ ಏನಾದರೂ ಈ ಥರ ಪ್ರಾಬ್ಲಮ್ ಆಯಿತು ಅಂತಂದರೆ. ಓಕೆ, ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮುಂದಿನ ರೈಡ್ ಹಾಗೂ ಗಾಡಿ ಇನ್ಫಾರ್ಮೇಷನ್ ವೀಡಿಯೋಗಳ ಜೊತೆ.